Bagepalli ಪಟ್ಟಣದ ಜೂನಿಯರ್ ಕಾಲೇಜು ಎದುರಿನ ಮುಖ್ಯ ರಸ್ತೆಯಲ್ಲಿ ಒಂದು ಗುಂಪು ನಡೆದುಕೊಂಡು ಹೋಗುತ್ತಿದ್ದಾಗ ಆಟೋದಲ್ಲಿ ಬಂದ ಮತ್ತೊಂದು ತಂಡ ವಾಗ್ವಾದಕ್ಕೆ ಇಳಿದಿದ್ದ. ನೋಡ ನೋಡುತ್ತಿದ್ದಂತೆಯೇ ಮೊದಲು ಕೈಗಳಲ್ಲಿ ಹೊಡೆದಾಡಿಕೊಂಡು ನಂತರ ಹೊಡೆದಾಟಕ್ಕೆ ರಾಡ್ ಬಳಸಿದ್ದಾರ. ಒಬ್ಬ ಯುವಕನ ಮೇಲೆ ಐದಾರು ಯುವಕರು ಅಟ್ಟಿಸಿಕೊಂಡು ಹೋಗಿ ಹಲ್ಲೆ ನಡೆಸಿದ್ರು. ಹಠಾತ್ ಆಗಿ ನಡೆದ ಈ ಘಟನೆಯಿಂದ ಸಾರ್ವಜನಿಕರು ಬೆಚ್ಚಿ ಬಿದ್ದರು. ಈ ಘಟನೆ ನೈಜವೋ ಅಥವಾ ಸಿನಿಮಾದಲ್ಲಿ ನೋಡುತ್ತಿದ್ದೇವೆಯೋ ಎಂಬ ಅನುಮಾನವೂ ಮೂಡಿಬಂದಿತ್ತು. ರಾಡ್ ಬಳಸಿ ಹಲ್ಲೆ ಮಾಡುವ ಹಂತಕ್ಕೆ ತಲುಪುತ್ತಿದ್ದಂತೆ ಮೊದಲು ಸ್ಥಳಕ್ಕೆ ಹೋಂಗಾರ್ಡ್ ಆಗಮಿಸಿ ಗುಂಪನ್ನು ಚದುರಿಸಿದ್ರು. ಈ ಹಂತದಲ್ಲಿ ಕೂದಲೆಳೆ ಅಂತರದಲ್ಲಿ ಬೀಸಿದ ರಾಡ್ ಹೋಂಗಾರ್ಡ್ಗೆ ತಪ್ಪಿಹೋಯಿತು. ಆದರೂ ಬಿಡದೆ ಒಬ್ಬನೇ ಹೋಂಗಾರ್ಡ್ ಗುಂಪನ್ನು ಅಟ್ಟಿಸಿಕೊಂಡು ಹೋಗಿ ಗಲಾಟೆಯನ್ನು ತಪ್ಪಿಸಿದ್ದಾರೆ. ಆ ಹಂತದಲ್ಲಿಯೇ ಪೊಲೀಸ್ ಪೇದೆ ಧನಂಜಯ ಎಂಬುವವರು ಆಕ್ರೋಶಭರಿತ ಜನರನ್ನು ಸಮಾಧಾನಪಡಿಸಿ ಹಲ್ಲೆಗೊಳಗಾದವರನ್ನು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ನೀಡುವಂತೆ ಆಟೋದಲ್ಲಿ ಕಳುಹಿಸಿದರಲ್ಲದೆ ಸ್ಥಳದಲ್ಲಿ ನೆರೆದಿದ್ದ ದೊಡ್ಡ ಮಟ್ಟದ ಜನರನ್ನು ಅಲ್ಲಿಂದ ಕಳುಹಿಸುವಲ್ಲಿ ಯಶಸ್ವಿಯಾದರು. ಪುಡಿ ರೌಡಿಗಳಂತೆ ನಡೆದ ಯುವಕರ ಬಡಿದಾಟಕ್ಕೆ ಸ್ಪಷ್ಟ ಕಾರಣ ತಿಳಿದು ಬಂದಿಲ್ಲವಾದರೂ ಒಂದು ಗುಂಪು ಯುವತಿಯ ವಿಚಾರದಲ್ಲಿ ರಾತ್ರಿ ಹಲ್ಲೆ ನಡೆಸಿದ್ದು, ಅದಕ್ಕೆ ಸೇಡು ತೀರಿಸಿಕೊಳ್ಳಲು ಮತ್ತೊಂದು ಗುಂಪು ಇಂದು ಮುಖ್ಯ ರಸ್ತೆಯಲ್ಲಿ ದಾಳಿ ನಡೆಸಿತು ಎಂದು ತಿಳಿದು ಬಂದಿದೆ. ಕಾರಣ ಏನೇ ಆದರೂ ಭವ್ಯವಾದ ಬದುಕು ರೂಪಿಸಿಕೊಳ್ಳಬೇಕಾಗಿದ್ದ ಸಮಯದಲ್ಲಿ ಹೀಗೆ ಬೀದಿ ರೌಡಿಗಳಂತೆ ಕಾಳಗದಲ್ಲಿ ತೊಡಗಿದ್ದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿತ್ತು. E news TV bureau, Bagepalli.